ಎಲ್ಲರಿಗೂ ನಮಸ್ಕಾರ. ಇದು ಬಹಳ ದೊಡ್ಡ ವೇದಿಕೆಯಾಗಿದೆ. ನನ್ನ ಜೀವನದಲ್ಲಿ ಮೊದಲನೇ ಬಾರಿ ಅನಿಸುತ್ತೆ ಒಂದು ದೊಡ್ಡ ಮನೆ ಅವರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಖಂಡಿತ ಒಂದು ಇದೊಂದು ಸಕ್ಸಸ್ಗೆ ಒಂದು ಮುಖೇನ ಅಂತ ಹೇಳ್ಬೋದು. ಆ, ನೀವೆಲ್ಲ ಸಾಂಗ್ಸ್ ನೋಡಿದ್ರಿ. ಆ, ಒಂದು ಏನೋ ಒಂದು ಆ, ಅನ್ನ ಬೆಂದಿದೆ ಅನ್ನೋದಕ್ಕೆ ಒಂದು ಅಗಳು ಸಾಕು ಅಂತ ಅಂತ ಹೇಳ್ತಾರಲ್ಲ, ಹಾಗೆ ಟ್ರೈಲರ್ ತೋರಿಸಿದ್ವಿ, ಸಾಂಗ್ಸು ತೋರಿಸಿದ್ವಿ. ತುಂಬ ಖುಷಿ ಆಗ್ತಾ ಇದೆ. ಈ ಭಗೀರಥ ಶುರುವಾಗಿ ಒಂದು ವರ್ಷ ಆಯಿತು. ಪ್ರತಿಯೊಂದು ಹಂತದಲ್ಲೂ ಸಿನಿಮಾಗೆ ಬಹಳ ಪ್ರಾಮುಖ್ಯತೆ ಕೊಟ್ಟು ಸಿನಿಮಾ ಮಾಡಿದ್ದೀವಿ. ಅಂದರೆ ಪ್ರತಿಯೊಂದು ಪಾತ್ರಕ್ಕೂ ಪ್ರತಿಯೊಂದು ಗೀತೆಗೂ ಕೂಡ ತುಂಬ ಪ್ರಯತ್ನ, ಭಗೀರಥ ಪ್ರಯತ್ನ ಪಟ್ಟು ಈ ಸಿನಿಮಾನ ಸಕ್ಸಸ್ ಮಾಡಲೇಬೇಕು ಅಂತೇಳಿ ಆ, ಪ್ರತಿಯೊಂದಕ್ಕೂ ಪ್ರಾಮುಖ್ಯತೆ ಕೊಟ್ಟು, ಈ ವಿಜಯ್ ಪ್ರಕಾಶ್ ಅವ್ರು ಹೇಳಿದಾಗೆ ಅವ್ರಿಗೆ ವೆಯ್ಟ್ ಅವ್ರ ಅವರೇ ಹಾಡಬೇಕು ಅಂತ ನಾವು ಸಾಂಗು, ನಮ್ಮ ಪ್ರದೀಪ್ ವರ್ಮ ಅವರು ಎಲ್ಲಿದ್ದಾರೆ, ನಮ್ಮ ಮಾಸ್ಟರ್ ಪ್ರದೀಪ್ ವರ್ಮ ಅವರು, ಸರ್ ಇದು ಒಳ್ಳೆ ಸಿಂಗರ್ ಕೈಲಿ ಹಾಡಿಸಿ ಸರ್ ಅಂದರು. ಇಲ್ಲ ಸರ್, ನಾನು ಖಂಡಿತ ಆಡಿಸ್ತೀವಿ ಅಂತ ಹೇಳಿ ಹೇಳಿದೆ. ನಾವು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆದರೆ ವಿಜಯ್ ಪ್ರಕಾಶ್ ಅವರು ಕೈಲಿ ಆಡ್ಸೋಣ ಅಂತ ಹೇಳಿದ್ರು. ಏ, ಅವ್ರು ಹಾಡ್ತಾರ ಹಾಡಲ್ವಾ, ದೊಡ್ಡ ಸಿಂಗರು, ದೊಡ್ಡ ದೊಡ್ಡ ಹಾಡುಗಳು ಹಾಡಿದ್ದಾರೆ, ಇಲ್ಲ ಪ್ರಯತ್ನ ಮಾಡೋಣ ಅಂತ. ಅವರು ಟ್ಯೂನ್ ಕಳಿಸಿದ ತಕ್ಷಣ ಇಮಿಡಿಯೇಟ್ ಓಕೆ ಹಾಡ್ತೀನಿ, ಬಟ್ ವೆಯ್ಟ್ ಮಾಡಬೇಕಾಗುತ್ತೆ ನೀವು ಅಂದ್ರು. ಖಂಡಿತ ವೆಯ್ಟ್ ಮಾಡ್ತೀವಿ ಸರ್, ಸಿನಿಮಾಗೋಸ್ಕರ ವರ್ಷಗಟ್ಟಲೆ ಒಂದು ಒಳ್ಳೆ ಸಿನಿಮಾಗೆ ವೆಯ್ಟ್ ಮಾಡಿ ತಪಸ್ ಮಾಡ್ತಾ ಇದ್ವಿ, ನಿಮ್ಮ ವಾಯ್ಸ್ ಬೇಕು ಅಂದ್ವಿ, ಖಂಡಿತ ಹಾಡಿದ್ರು. ಅದು ನಮಗೆ ಸಕ್ಸಸ್ ಒಂದು ಮೊದಲನೇ ಮೆಟ್ಟಿಲು ಸಿಕ್ತು ನಮಗೆ. ಅದಾದಮೇಲೆ ನಮಗೆ ಒಂದು ಒಳ್ಳೆ ಫೀಮೇಲ್ ವಾಯ್ಸ್ ಬೇಕು ಅಂದ್ಕೊಂಡ್ವಿ. ಅವಾಗ ನಮ್ಗೆ ಕಾಣಿಸಿದ್ದು ಇತ್ತಲಕ ಕರಿಬೇಡ ಮಾವ, ಭಾಳ ಪಾಪ್ಯುಲರ್ ಸಾಂಗ್. ಮೇಡಮ್ ಅವ್ರನ್ನ ಹುಡುಕಿದ್ವಿ. ನಮ್ಮ ಆ್ಯಕ್ಚುಲಿ ನಾವು ಇಂಡಸ್ಟ್ರಿ ಪ ಸುತ್ತ ಓಡಾಡ್ತೀವಿ, ಒಳಗಡೆ ಹೋಗಿಲ್ಲ ಅಂತ ಹೇಳ್ಬೋದು, ಸೆಂಟ್ರಲ್ ಇಲ್ಲ ಅಂತ ಹೇಳ್ಬೋದು. ಅವ್ರ ನಂಬರ್ ಹುಡ್ಕೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ವಿ. ಅವರು ಬ ಸಾಂಗ್ ಟ್ಯೂನ್ ಕಳಿಸಿದ ತಕ್ಷಣ ಏ ಓಕೆ ಹಾಡ್ತೀನಿ ಅಂದರು. ಅವ್ರು ಬಂದು ಹಾಡಿ ಖುಷಿಯಾಗಿ ಹಾಡಿದ್ರು. ನೋಡಿ, ಮತ್ತು ಇಲ್ಲಿಗೂ ನಮ್ಗೆ ಕರೆದ್ವಿ. ಮೇಡಮ್ ಅವ್ರು ಅವತ್ತೇ ಹೇಳಿದೆ, ನಮ್ಗೇನಂದರೆ ಯಾರಾದರೂ ಬಂದರೆ ಎಲ್ಲೋ ಒಂದು ಕಡೆ ಒಂದು ಸಕ್ಸಸ್ಗೆ ಒಂದು ದಾರಿ ಆಗುತ್ತೆ, ಈ ಒಂದು ಅದೃಷ್ಟದ ಸಂಖ್ಯೆ ಅಂತೀವೋ, ಅವರ ಒಂದು ಧ್ವನಿ ನಮಗೆ ಪ್ಲಸ್ ಆಗುತ್ತೋ ಗೊತ್ತಿಲ್ಲ. ಸಿನಿಮಾ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಸಕ್ಸಸ್ ಆಗುತ್ತೆ ಅಂತ ಯಾರ ಕೈಲೂ ಹೇಳೋಕ್ಕಾಗಿಲ್ಲ. ಹಾಗೆ ನಾವು ಅದೇ ದಾರಿಯಲ್ಲಿ ನಾವು ಒಂದು ಹಾಡಲಿ ಅಂತ ಹಾಡಿಸಿದ್ವಿ. ಆಮೇಲೆ ಹೇಮಂತ್ ಒಂದೊಂದು ಪ್ಯಾಥೋ ಸಾಂಗ್ ಬಂತು, ಅವ್ರ ಕೈಲಿ ಹಾಡಿಸಿದ್ವಿ. ಅವರು ಏ ಮಾಡ್ತೀನಮ್ಮ ಅಂತ ಹೇಳಿದ್ರು. ಹೀಗೆ ನಮ್ಮ ಭಗೀರಥ ಸಾಂಗ್ಸ್ ನಾಲ್ಕು ಸಾಂಗ್ ಬಂದಿದೆ. ತುಂಬ ಮೂರು ಸಾಂಗಿಗೆ ಪ್ಲೇ ಮಾಡಿದ್ವಿ. ಒಂದು ಸಾಂಗು ಫುಲ್ ಕತೆ ಹೇಳುತ್ತೆ ಸಾಂಗ್ ಅಂತೇಳಿ ನಾವೆಲ್ಲ ಕುತ್ಕೊಂಡೆ. ಆದರೆ ನಾನು ಡೈರೆಕ್ಟರ್ ಆಗಿರ್ಬೋದು, ಆದರೆ I am not in all in all. ಒಂದೊಂದು ಪ್ರತಿಯೊಂದು ಟೀಮ್ ಜೊತೆ ಮಾತಾಡಿಕೊಂಡು ಪ್ರತಿಯೊಂದು ಹಂತ ಹಂತವಾಗಿ ನಾವು ಒಂದು ಭಗೀರಥ ಸಿನಿಮಾ ಮಾಡಿ ರೆಡಿಯಾಗಿದೆ. ಇದೆಲ್ಲ ಆದಮೇಲೆ ಅದನ್ನು ಒಂದು ವೇದಿಕೆ ಬೇಕಲ್ಲ ನೋಡಿ, ಇವಾಗ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡೋಕೆ ಒಂದು ವೇದಿಕೆ ಇದೆ, ಆ ಥರ ಒಂದು ಈ ಸಾಂಗ್ಸ್ನ ಪ್ರಮೋಟ್ ಮಾಡೋಕೆ ಒಂದು ವೇದಿಕೆ ಬೇಕಲ್ಲ. ಯಾರು ಸರಿ, ಏ ನಮ್ಗೆ ಇವರು ಡಿ ಬೀಟ್ಸ್ ಚೆನ್ನಾಗಿರುತ್ತೆ, ಆ ಡಿ ಬೀಟ್ಸಲ್ಲಿ ಒಂದು ಸೌಂಡ್ ಇದೆ, ಒಂದು ವೇವ್ಸ್ ಇದೆ ಅಂತೇಳಿ ಅಪ್ರೋಚ್ ಮಾಡಿದ್ವಿ. ನಿರಂಜನ್ ಅವರು ಅಂತ ಸರ್ ಬಂದಿದ್ದಾರೇನೋ ಗೊತ್ತಿಲ್ಲ ಇಲ್ಲಿ. ಆ, ನಿರಂಜನ್ ಸರ್ ನೋಡಿ, ನಾನು ನಿರಂಜನ್ ಸರ್ ಅಪ್ರೋಚ್ ಮಾಡಿದ್ವಿ. ಅವರು ಆಕ್ಚುಲಿ ನೋಡಿ ಏನಂದ್ರೆ ಒಂದು ಒಂದು ಸಕ್ಸಸ್ಗೆ ಎಲ್ಲ ಒಂದ್ ಕಡೆ ನಮ್ ಕನೆಕ್ಟಿವಿಟಿ ಸಿಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದೆ. ನನಗೆ ಅವರು ಸ್ನೇಹಿತರು ಸಿರಿಗನ್ನಡ ಚಾನಲ್ ನಾನು ಮ್ಯಾನೇಜರಾಗಿ ವರ್ಕ್ ಮಾಡಿದೆ. ಅಂದರೆ ನಾನು ಎಲ್ಲ ಕೆಲಸಗಳನ್ನು ಮಾಡ್ತೀನಿ, ಮ್ಯಾನೇಜರಾಗಿ ಮಾಡಿದ್ದೀನಿ, ಪ್ರೊಡಕ್ಷನ್ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ. ಗೊತ್ತಿಲ್ಲ, ಅದು ಒಂದು ಅನ್ನಕ್ಕೋಸ್ಕರ ಅಂತ ಹೇಳ್ಬೋದು, ತಪ್ಪಾಗಲ್ಲ.
ಒಂದು ಲೈನ್ ಸ್ಟೋರಿ ಹೇಳಿ.
ನಾನು ನೀವೇ ನೀವೇ ಹೇಳಿದ್ರಲ್ಲ, ಟ್ರೈಲರ್ ನೋಡಿದಿರ, ನಾನು ಮತ್ತೆ ಏನು ಹೇಳೋಕ್ಕಾಗಲ್ಲ, ಎಲ್ಲ ಹೇಳ್ತಾನೆ ಇದ್ದರೆ ನನ್ನ ನಾನು ಹೇಳ್ಕೊಂಡಂಗಾಗತ್ತೆ. ಖಂಡಿತ ಎಲ್ಲ ಬಂದು ಸಿನಿಮಾ ನೋಡಿ. ನೀವೇನು ಸಿನಿಮಾ ಬಂದು ನೋಡ್ತೀರಾ, ಖಂಡಿತ ನಿಮಗೆ ಮೋಸ ಆಗಲ್ಲ. ಒಂದು ಒಳ್ಳೆಯ ಸಿನಿಮಾ, ಒಂದು ಒಳ್ಳೆ ಒಂದು ಒಂದು ಸ್ತ್ರೀನ ಎಷ್ಟು ನಾವು ಗೌರವಿಸ್ಬೇಕು, ಒಂದು ಹೆಣ್ಣನ್ನ ಎಷ್ಟು ನಾವು ಪ್ರಾಮುಖ್ಯತೆ ಕೊಟ್ಟು ನಾವು ಬೆಳಿತೀವಿ ಅನ್ನೋದೇ ಬೇಸು. ಇತಿಹಾಸದಲ್ಲಿ ಗಂಗೆಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟು ಇಲ್ಲಿನ ಒಂದು ಹೀರೋಯಿನ್ ಪಾತ್ರನ ಗಂಗೆಗೆ ಹೋಲಿಸಿದ್ವಿ ನಾವು. ನೀವೊಂದು ಪ್ಯಾಥೋ ಬಿಟ್ಟಲ್ಲಿ ನೋಡಿದ್ರಿ ಟ್ರೈಲರಲ್ಲಿ, ಆ ಥರ ಅದು ಆ ಗಂಗೆನ ಉಳಿಸ್ಕೊಳ್ಳೋಕೆ ಎಷ್ಟೆಲ್ಲ ಪ್ರಯತ್ನ ಮಾಡ್ತಾನೆ ಅನ್ನೋದೇ ಒಂದು ಬೇಸ್ ಕತೆ ಅಂತ ಹೇಳ್ಬೋದು. ಖಂಡಿತ ನೀವೆಲ್ಲ ನೀವೆಷ್ಟು ನೀವೊಂದು ನೂರು ನೂರೈವತ್ತು ಜನ ಇದ್ದೀರಾ, ನೂರು ಜನ, ಸಾವಿರ ಜನ, ಲಕ್ಷ ಜನಕ್ಕೆ ತಲುಪಿಸಿ ಈ ವೇದಿಕೆ ಮುಖಾಂತರ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಹಾಗೆ ಎಲ್ಲ ಗಣ್ಯರು ಬಂದಿದ್ದೀರಾ, ತುಂಬ ಸಂತೋಷ ಆಯಿತು. ಇದೊಂದು ನಮ್ಮ ಒಂದು ಸುದಿನ ಅಂತ ಹೇಳ್ಬೋದು. ನಮ್ಮ ಒಂದು ಸಿನಿಮಾ ಗೆಲ್ಲೋದಕ್ಕೆ ದೊಡ್ಡ ದೊಡ್ಡ ಅಂದರೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದು ನಮಗೆ ಆಶೀರ್ವಾದ ಮಾಡ್ತಿದ್ದೀರಾ. ತುಂಬ ನಿಮ್ಗೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you. Jai Bhagiratha.
ಮೊದಲನೇ ಸಣ್ಣ ಕರೆಕ್ಷನ್ನು, ಡಿ ಬೀಟ್ಸು ನಾನೊಬ್ಬಳೇ ಅಲ್ಲ, ನಾನು ವಿ ಹರಿಕೃಷ್ಣ ಅವರು ಇಬ್ಬರು ಸೇರಿ ನಡೆಸುವ ಸಂಸ್ಥೆ ಡಿ ಬೀಟ್ಸು. ಏನು ಹೇಳೋದು, ಹಾಡು ಸಿನಿಮಾ ಯಾವುದು ಸಣ್ಣದು ಅಲ್ಲ ದೊಡ್ಡದು ಅಲ್ಲ. ನಾನು ಆಗಲೇ ಟ್ರೈಲರ್ ಲಾಂಚಿಗೆ ಮುಂಚೆ ಹೇಳಿದ ಹಾಗೆ ಬಿಗಿನಿಂಗಲ್ಲೆಲ್ಲ ಬಹುಶಃ ಹರಿ ಮಾಡಿದ್ದಿದ್ದು ಎಲ್ಲ ಥರ ದೊಡ್ಡ ಹೀರೋಗಳಿಗೆ ಎಲ್ಲರಿಗೂ ಸಿನಿಮಾ ಮಾಡ್ಕೊಂಡು ಬಂದಿದ್ರು. ಸೊ ಸಾಕಷ್ಟು ದೊಡ್ಡ ದೊಡ್ಡ ಆಡಿಯೋಗಳು ನಾವು ಮಾಡ್ಕೊಂಡು ಬಂದ್ವಿ. ಆ ನಂತರ ಎಲ್ಲ ಎಲ್ಲ ಥರದ್ದು. ಬಟ್ ಆ ಇತ್ತೀಚಿನ ದಿನಗಳಲ್ಲಿ ನಾವು ಕಾನ್ಷಿಯಸ್ ಆಗಿ ಡಿಸೈಡ್ ಮಾಡಿರೋದು ಹಾಡು ಅನ್ನೋದು ಕಿವಿಗೆ ಇಷ್ಟ ಆಗಬೇಕು. ಅದು ಯಾರೋ ದೊಡ್ಡವರು, ದೊಡ್ಡ ಸ್ಟಾರು, ಸಣ್ಣ ಸ್ಟಾರು, ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು, ದೊಡ್ಡ ಸಿಂಗರು ಆ ಥರ ಅಲ್ಲ. ಯಾ ಜನ ಯಾವುದನ್ನು ದೊಡ್ಡದು ಸಣ್ಣದು ಮಾಡೋದು ಜನ ಡಿಸೈಡ್ ಮಾಡ್ತಾರೆ, ಅದು ನಾವೆಲ್ಲ ಡಿಸೈಡ್ ಮಾಡೋದು. ಹಾಗಾಗಿ ಈ ಸಿನಿಮಾ ಹಾಡುಗಳನ್ನು ಜನಾರ್ದನ್ನು, ನಿರಂಜನ್ನು ಅವ್ರ ತಂಡ ಕೇಳಿಸಿದಾಗ ಇಷ್ಟ ಆಯಿತು. ಖಂಡಿತ ನಾವು ಮಾಡೋಣ, ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೋಣ. And we will see to it ಎಲ್ಲ ಪ್ಲ್ಯಾಟ್ಫಾರ್ಮ್ಸು, ಎಲ್ಲ ಸ್ಟೋರ್ಸಲ್ಲೂ ಈ ಭಗೀರಥ ಹಾಡುಗಳು ಅವೈಲಬಲ್ ಇರೋ ಹಾಗೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಮುನ್ ಇವ ಇವತ್ತು ನಾವು ನಿಮ್ಮ ಮುಂದೆ ಇದ್ದೀವಿ. ಎಲ್ಲ ಮಾಧ್ಯಮ ಮಿತ್ರರು, television media, social media platforms, ಪತ್ರಿಕೆಯವರು, ಎಲ್ಲರೂ ಇದನ್ನು ತಲುಪಿಸಿ ಹೊಸಬರಿಗೆ, ಕನಸು ಕಟ್ಕೊಂಡಿರೋರಿಗೆ. ನೀವೇ ನೋಡಿದ್ರಿ, ಜನಾರ್ದನ್ ಅವರೇನು ತೀರಾ ಹೊಸಬ್ರಂತಲ್ಲ, ಬಟ್ ತುಂಬ ಕನಸು ಕಟ್ಕೊಂಡು ಬಂದಿರ್ತಾರೆ. ಯಾರು ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಹಾಡು ಮಾಡ್ಬೇಕಂತಾನೆ ಬರೋದು. ನೀವೆಲ್ಲರೂ ಎಷ್ಟು ಸಹಕಾರ ಕೊಡ್ತೀರೋ ಅಷ್ಟು ದೊಡ್ಡದಾಗಿ ಮತ್ತೊಂದು ನಿರ್ಮಾಣ ಸಂಸ್ಥೆ, ಮತ್ತೊಬ್ಬ ನಾಯಕ ನಟ, ಮತ್ತೊಬ್ಬ ಮತ್ತೊಂದು ಕನಸು ಹೊತ್ತಿರೋರು ಮುಂದೆ ಬೆಳೆಯೋಕ್ಕೆ ಸಾಧ್ಯ. ತಾವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಧನ್ಯವಾದ.
ಸೊ ಎಲ್ರಿಗೂ ನಮಸ್ಕಾರ. First I want to ask sorry, ನಾನು ಸ್ವಲ್ಪ ಲೇಟ್ ಆಯಿತು ಬಂದಿದ್ದಕ್ಕೆ. ತುಂಬ ಖುಷಿ ಆಗುತ್ತೆ ಒಂದು ಆಡಿಯೋ ಟಿ ಬೀಟ್ಸಲ್ಲಿ ಇರುವಾಗ. ಯಾಕಂದರೆ ನಾವು ಹರಿ ಸಾರು, ನಾನು ನಮ್ಮ ತಂದೆ ಸದ್ಗುಣಮೂರ್ತಿ ಅಂತ. ಸೊ ಅವರು ಹರಿ ಸರ್ ನಮ್ಮ ತಂದೆ ಹತ್ರನೂ ವರ್ಕ್ ಮಾಡಿದ್ದಾರೆ. ಸೊ ಅಲ್ಲಿ ಅವರು ಅವರೆಲ್ಲ ನನಗೆ ಒಂದು ಗಾಡ್ ಫಾದರ್ ಥರ. ಸೊ ಅವ್ರನ್ನ ಆ ವೇ ವೇವ್ನ ಫಾಲೋ ಮಾಡ್ಕೊಂಡು ಕೀಬೋರ್ಡ್ ಪ್ಲೇಯರ್ ಆಗಿ, then music composing ಆಗಿ, ಆ್ಯಕ್ಟಿಂಗ್ ಆಗಿ ಎಲ್ಲ ಬರ್ತಾ ಇದ್ದೀನಿ. ಸೊ ಆ ಡೀಪ್ ಬೀಟ್ಸ್ ಅಂತ ಹೇಳಿದ ತಕ್ಷಣ I was very happy because ನನ್ನ ಒಂದು ಆಡಿಯೋ ಇದರಲ್ಲಿ ಫಸ್ಟು ಫಸ್ಟ್ ಟೈಮ್ ಬೇರೆ ಕಂಪನಿಯಲ್ಲಿ ಬಂದಿದೆ, but this is my first time. I am very happy. ಅದು ಟೈಟಲ್ ತಕ್ಕಂಗೆ ಬ ಭಗೀರಥ ಆ ಥರನೇ ಬಂದಿದೆ. ಅದರಲ್ಲಿ ಇದರಲ್ಲಿ ಒಂದು ಒಂದೇ ಒಂದು ಒಂದು ಹೇಳ್ಬೇಕು ಇಷ್ಟಪಡ್ತೀನಿ. ಯೂಶ್ವಲಿ ಸಾಂಗ್ ಕಂಪೋಸಿಂಗ್ ಅಂದರೆ ಡೈರೆಕ್ಟ್ರ್ ಬರ್ತಾರೆ, ಪ್ರೊಡ್ಯೂಸರ್ ಬರ್ತಾರೆ, ಒಂದು ಕೂತ್ಕೊಳ್ತಾರೆ, ಮಂತ್ಸಿಗೆ ಟೂ ಮಂತ್ಸ್ ತ್ರೀ ಮಂತ್ಸ್ ಹೋಗುತ್ತೆ. ಬಟ್ ನನಗೆ ಜನಾರ್ದನ್ ಸರ್ ಆಲ್ರೆಡಿ ಪರಿಚಯ ತುಂಬ ವರ್ಷದಿಂದ. ಸೊ ಅವರು ಒಂದು ಎಷ್ಟು ಬಿಲೀವ್ ಅಂದರೆ ಒಂದು ಟೆಕ್ನಿಷಿಯನ್ ಮೇಲೆ ಅಷ್ಟು ಬಿಲೀವ್ ಮಾಡ್ತಾರೆ. ನಾವು ಜಸ್ಟ್ ಒಂದು ಫೋನ್ ಕಾಲಲ್ಲಿ ಟ್ಯೂನ್ ಮಾಡಿ ಮುಗಿಸಿರೋದು. ಫೋನ್ ಟ್ಯೂನ್ ಕಳಿಸ್ತೀನಿ, ಓಕೆ ಹೇಳ್ತಾರೆ, ಇಲ್ಲ ಇದು ಬೇರೆ ಚೇಂಜ್ ಮಾಡಿ ನೆಕ್ಸ್ಟ್. ನಾನು ಇವತ್ತೇ ಮೀಟ್ ಮಾಡ್ತಾ ಇರೋದು. ಅಷ್ಟು ಒಂದು. ಆಮೇಲೆ ಫೋನಲ್ಲೇ ಜಗಳ ಮಾಡಿದ್ವಿ. ಎಷ್ಟು ಜಗಳ ಅಂದರೆ ಅಷ್ಟು ಜಗಳ ಮಾಡಿ ನಾನು ಸರ್ ಅವ್ರು ಹೆಂಗಂದ್ರೆ, ದಯವಿಟ್ಟು ಪಿಕ್ಚರ್ ರಿಲೀಸ್ ಮಾಡಿ ಸರ್, ನಾನು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಮಾಡ್ತಾನೆ ಪ್ರತಿ ಒಂದು ಸೆಕೆಂಡ್ ಮಾಡ್ತಾನೆ ಇರ್ತಾರೆ ವರ್ಕು. ಅದು ತುಂಬ ಇಷ್ಟ ಆಯಿತು. ಆ್ಯಂಡ್ then energetic producers ಅಂತ ಹೇಳ್ಬೋದು. ನಿಜವಾಗ್ಲೂ ಎಂಕರೇಜ್ ಕೊಟ್ಟರು ನನಗೆ. ನಾನು ಯಾವಾಗಲೂ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂದರೆ ನಾನು ವೈನಾಡು ಹೋಗ್ಬಿಡ್ತೀನಿ, ಯಾಕಂದರೆ ಯಾವ ಡಿಸ್ಟರ್ಬೆನ್ಸ್ ಇಲ್ಲ ಇರಲ್ಲ. ಒಂದು ಟೆನ್ ಫಿಫ್ಟೀನ್ ಡೇಸ್ ಅಲ್ಲಿ ಕೂತ್ಕೊಂಡು ಬರೀ ಇದೇ ಒಂದೇ ಫಿಲ್ಮ್ ವರ್ಕ್ ಮಾಡೋಕ್ಕೆ ಯಾವಾಗಲೂ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಲ್ಲಿ ಪ್ರಿಫರ್ ಮಾಡ್ತೀನಿ. Thank you for that. And ಫಿಲಮಲ್ಲಿ act ಮಾಡಿರೋ ಜೆ ಪಿ ಸರ್ ಬಗ್ಗೆ ಹೇಳ್ಬೇಕಂದ್ರೆ really I am very happy because ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ವರ್ಕ್ ಮಾಡುವಾಗ ಪ್ರತಿಯೊಂದು ಹೀರೋಗೂ ಒಂದು ಸ್ಟೆಪ್ ಆಗಲಿ, ಒಂದು ಅವ್ರ ಮೂಮೆಂಟ್ಸ್ ಇರುತ್ತೆ. ಆ ಮೂಮೆಂಟ್ಸು ಅವ್ರ ಬಾಡಿಯಲ್ಲಿ ಒಂದು ಮ್ಯೂಸಿಕ್ ಇರುತ್ತೆ. ಆ ಮ್ಯೂಸಿಕ್ ಕಂಡು ಹಿಡ್ದು ನಾವು ಮಾಡಿಬಿಟ್ರೆ ಆ ಹೀರೋ ಆಗಲಿ ಆ ಫಿಲಿಮ್ ಆಗಲಿ ಎಲ್ಲೋ ಹೋಗ್ಬಿಡುತ್ತೆ. ಸೊ I ಆ ಎನರ್ಜಿ ಇತ್ತು ಸಾರ್ ಹತ್ರ. Really very nice sir, thank you for this wonderful opportunity. And ನಮ್ಮ ಯಾವಾಗಲೂ ಒಂದು ಪಾಸಿಟಿವ್ ಇರುತ್ತೆ, ನೆಗೆಟಿವ್ನು ಇರುತ್ತೆ. ಬಟ್ ಎವ್ರಿ ಟೈಮ್ ಪಾಸಿಟಿವ್ ಅಂತ ಹೇಳೋದು ನಮ್ಮ ಚೇತನ್ ಸರ್. ಚೇತನ್ ಸರ್ ಅವರು ಒಂದು ಯಾವಾಗಲೂ, ಇವ್ ನಿಮಗೆ ಗೊತ್ತು ಚೇತನ್ ಸರ್ ಬಗ್ಗೆ, ಅವರು ಒಂದು ಮಾತು ಹೇಳಿದ್ರೆ ಅವರು ಫುಲ್ ಈ ಎರಡು ಪಿಕ್ಚರ್ ಅಷ್ಟು ಮಾತು ಮುಗಿಸ್ತಾರೆ. ಆದರೂ ಎರಡು ಪಿಕ್ಚರ್ ಅಷ್ಟು ಮಾತಲ್ಲೂ ಒಂದು ಅಪ್- ಒಂದು ಒಳ್ಳೆಯ ಅರ್ಥ ಇರುತ್ತೆ. ಅದನ್ನು ನಾವು ತಿಳ್ಕೊಂಡು I work it. Thank you sir, thank you so much. And all pretty heroines ಅವರು, ಅವ್ರ ಪೋರ್ಷನ್ಸ್ ತುಂಬ ಚೆನ್ನಾಗಿ ಬಂದಿದೆ. And I want thanks to my technicians, all singers, ನಮ್ಮ ಶ್ರುತಿ ಅವರು, ನಮ್ಮ ವಿಜಯ್ ಪ್ರಕಾಶ್ ಸರ್ ಅವರು, ಆಮೇಲೆ ಹೇಮಂತ್ sir and Arpita Venu. And ನಾನು ಒಂದು ಸಾಂಗ್ ಅದರಲ್ಲಿ ಸಣ್ಣದಾಗಿ ವಾಯ್ಸ್ ಕೊಟ್ಟಿದ್ದೀನಿ, ಕಿರ್ಚಿದ್ದೀನಿ, ವಾಯ್ಸ್ ಕೊಟ್ಟಿದ್ದೀನಿ ಹೇಳಲ್ಲ, ಕಿರ್ಚಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾವು ನಮ್ಮ ತಂಡ ಅಂದ್ಕೊಂಡಿದ್ದೀವಿ. ಅದನ್ನು ನೀವು ನೋಡಿ ಹೇಳಿದ್ರೆ ನಮ್ಗೆ ಅರ್ಥ ಒಂದು ಎನರ್ಜಿ ಸಿಗೋದು. ನಮಗೆ ಯಾವಾಗಲೂ ಅವ್ರವ್ರ ಮಗು ಅವ್ರಿಗೆ ಚಂದ ಇರುತ್ತೆ. ಬಟ್ ಅದನ್ನ ಆಚೆ ಬಂದು ನೋಡಿದಾಗ ನಾವು ಇಷ್ಟು ಜನ ನಮ್ಮ ದೊಡ್ಡವರೆಲ್ಲ ನನಗೆ ಬ್ಲೆಸ್ ಮಾಡೋಕ್ಕೆ ಬಂದಿದ್ದಾರೆ. We are happy for this. Thank you so much madam, thank you so much sir, and thank you so much sir. Please watch sir February seventh. ಆಮೇಲೆ ದಯವಿಟ್ಟು ಈ ಸಾಂಗ್ ಇಷ್ಟ ಆದರೆ ನೀವು ರೀಲ್ಸ್ ಮಾಡಿ, ಇನ್ಸ್ಟಾಲ್ಲಿ ರೀಲ್ಸ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಡಿ ಬೀಟ್ಸಲ್ಲಿ ಇರುತ್ತೆ, ಆಲ್ ಆಲ್ ಮ್ಯೂಸಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಸಿಗುತ್ತೆ. You can share it.